Welcome to Ankush Technical Channel. ನಮಸ್ಕಾರ ಸ್ನೇಹಿತರೆ, ನನ್ನ ಚಾನೆಲ್ಗೆ ನಿಮಗೆ ಸ್ವಾಗತ. ಇವತ್ತು ನಾವು ಹತ್ತೊಂಬತ್ತು ನೂರ ಇಪ್ಪತ್ತಾರರಲ್ಲಿ ನಡೆದ ಕಾರ್ಮಿಕ ಹೋರಾಟದ ಬಗ್ಗೆ ಮತ್ತು ಕಾರ್ಮಿಕರ ಮೇಲೆ ಹೇಗೆ ಪ್ರಭಾವ ಬೀರಿದೆ ಎಂಬ ಬಗ್ಗೆ ಚರ್ಚಿಸೋಣ. Trade Union Act ಇಪ್ಪತ್ ಹತ್ತೊಂಬತ್ತು ನೂರ ಇಪ್ಪತ್ತಾರು ಹೇಗೆ ಪ್ರಾರಂಭವಾಯಿತು ಎಂದು ನೋಡೋಣ. ಹೋರಾಟದ ಹಿನ್ನೆಲೆ: ಹತ್ತೊಂಬತ್ತು ನೂರ ಇಪ್ಪತ್ತಾರರಲ್ಲಿ ಭಾರತದಲ್ಲಿ ದೊಡ್ಡ ಮಟ್ಟದ ಕಾರ್ಮಿಕ ಹೋರಾಟ ನಡೆಯಿತು. ಅದರಲ್ಲಿ ವಿವಿಧ ಉದ್ಯಮಗಳಲ್ಲಿ ಕಾರ್ಯನಿರ್ವಹಿಸುವ ಕಾರ್ಮಿಕರು ಮತ್ತು ಹಕ್ಕುಗಳನ್ನು ಜತೆಗೂಡುವ ಉತ್ತಮ ಕೆಲಸದ ಸ್ಥಿತಿಗಳನ್ನು ಕಾಯ್ದುಕೊಳ್ಳಲು ಹೋರಾಟ ಮಾಡಿದರು. ಹತ್ತೊಂಬತ್ತು ನೂರ ಇಪ್ಪತ್ತಾರರ ಕಾರ್ಮಿಕ ಹೋರಾಟ ಸರ್ಕಾರ ಮತ್ತು ನಿರ್ವಹಣಾ ಸಂಸ್ಥೆಗಳ ವಿರುದ್ಧ ಸಮರವಾಗಿತ್ತು. ಕಾರ್ಮಿಕರು ಹೆಚ್ಚುವರಿ ವೇತನ, ಕೆಲಸ ಗಂಟೆಗಳ ಕಡಿತ, ಉತ್ತಮ ಕೆಲಸದ ಪರಿಸ್ಥಿತಿಗಳಿಗಾಗಿ ಹೋರಾಟ ಮಾಡಿದರು. ಇದರಿಂದಾಗಿ ಕಾರ್ಮಿಕರು ತಮ್ಮ ಹಕ್ಕುಗಳನ್ನು ಪಡೆಯಲು ಮತ್ತು ಜೀವನದ ಗುಣಮಟ್ಟವನ್ನು ಸುಧಾರಿಸಲು ನಿರಂತರ ಯತ್ನ ಮಾಡಿದರು. ಕಾರ್ಮಿಕರ ಮೇಲಿನ ಪರಿಣಾಮಗಳು ಯಾವುವು? ಹತ್ತೊಂಬತ್ತು ನೂರ ಇಪ್ಪತ್ತಾರರ ಕಾರ್ಮಿಕರ ಹೋರಾಟದಿಂದ ಕಾರ್ಮಿಕರ ಮೇಲೆ ಹೋರಾಟದ ಹಲವಾರು ಪರಿಣಾಮಗಳು ಬಿದ್ದವು. ವ್ಯಕ್ತಿತ್ವ ಶಕ್ತಿ ಬೆಳವಣಿಗೆ ಆಯಿತು. ಕಾರ್ಮಿಕರು ತಮ್ಮ ಹಕ್ಕುಗಳನ್ನು ಅರಿತುಕೊಳ್ಳಲು ಮತ್ತು ಬಲವಂತದಿಂದ ವಿಚಾರಗಳನ್ನು ಹೋರಾಟದ ಮೂಲಕ ಬಾಧ್ಯತೆಯನ್ನು ಪಡೆದರು. ಸಂಘಟನಾ ಶಕ್ತಿ ಬೆಳೆಯಿತು. ಅವರ ಸಂಘಟನಾ ಸಂಘಟನೆಗಳನ್ನು ಸ್ಥಾಪಿಸಲು ಪ್ರೇರಿತರಾದರು. ತಮ್ಮ ಹಕ್ಕುಗಳನ್ನು ಪಡೆಯಲು ತಯಾರಾದರು. ಕನಿಷ್ಠ ವೇತನ, ಕಾಮಗಾರಿ ಹಕ್ಕುಗಳನ್ನು ಪಡೆದರು. ಇದರಿಂದ ತಾತ್ಕಾಲಿಕವಾಗಿ ವರ್ಧ ಸುಧಾರಣೆ ಆಯಿತು. Trade Union Act ಹತ್ತೊಂಬತ್ತರಲ್ಲಿ ಬಂದಿತು. ಟ್ರೇಡ್ ಯೂನಿಯನ್ ಕಾಯ್ದೆಯ ಹತ್ತೊಂಬತ್ತು ನೂರ ಇಪ್ಪತ್ತಾರರ ಮುಖ್ಯ ಅಂಶಗಳು ಏನಿದೆ ನೋಡೋಣ. ಟ್ರೇಡ್ ಯೂನಿಯನ್ ಪಂಜೀಕರಣ, ರಿಜಿಸ್ಟ್ರೇಷನ್ ಆಗಬೇಕಾದ್ರೆ ಟ್ರೇಡ್ ಯೂನಿಯನ್ ಅನ್ನು ಪಂಜೀಕರಿಸಲು ಅರ್ಜಿ ಸಲ್ಲಿಸಬೇಕು. ಪಂಜೀಕರಣವು ಟ್ರೇಡ್ ಯೂನಿಯನ್ಸ್ಗೆ ಕಾನೂನು ಮಾನ್ಯತೆ ನೀಡುತ್ತದೆ. ಟ್ರೇಡ್ ಯೂನಿಯನ್ ಹಕ್ಕುಗಳು: ಪಂಜೀಕೃತ ಟ್ರೇಡ್ ಯೂನಿಯನ್ಸ್ಗಳಿಗೆ ಕೆಲವು ಹಕ್ಕುಗಳನ್ನು, ರಕ್ಷಣೆಗಳನ್ನು ಕೊಡುತ್ತದೆ. ಉದಾಹರಣೆಗೆ, ಟ್ರೇಡ್ ಯೂನಿಯನ್ಸ್ಗಳು ತಮ್ಮ ಸದಸ್ಯರ ಹಕ್ಕುಗಳನ್ನು ರಕ್ಷಿಸಲು, ಸುಧಾರಿಸಲು ಹೋರಾಡಬಹುದು. ಟ್ರೇಡ್ ಯೂನಿಯನ್ ನಿಧಿಗಳು: ಟ್ರೇಡ್ ಯೂನಿಯನ್ಸ್ಗಳು ತಮ್ಮ ಸಾಮಾನ್ಯ ನಿಧಿಗಳನ್ನು ಸದಸ್ಯರ ಶುಲ್ಕ, ದೇಣಿಗೆಗಳು ಮತ್ತು ಇತರೆ ಆರ್ಥಿಕ ಸಂಪನ್ಮೂಲಗಳಿಂದ ಸಂಗ್ರಹಿಸಬಹುದು. ಈ ನಿಧಿಗಳನ್ನು ಟ್ರೇಡ್ ಯೂನಿಯನ್ಸ್ಗಳ ಕಾರ್ಯಚಟುವಟಿಕೆಗಳಿಗೆ ಬಳಸಬಹುದು. ರಾಜಕೀಯ ನಿಧಿಯನ್ನು ಮಾಡಬಹುದು. ಟ್ರೇಡ್ ಯೂನಿಯನ್ಸ್ಗಳು ತಮ್ಮ ರಾಜಕೀಯ ಉದ್ದೇಶಗಳಿಗಾಗಿ ಪ್ರತ್ಯೇಕ ನಿಧಿಯನ್ನು ರಚಿಸಬಹುದು. ಈ ನಿಧಿಯನ್ನು ರಾಜಕೀಯ ಚಟುವಟಿಕೆಗಳಿಗೆ ಬಳಸಬಹುದು.
ಕಾನೂನು ರಕ್ಷಣೆ. ಪಂಜೀಕೃತ ಟ್ರೇಡ್ ಯೂನಿಯನ್ಸ್ಗಳಿಗೆ ಕಾನೂನು ರಕ್ಷಣೆ ಇರುತ್ತದೆ. ಉದಾಹರಣೆಗೆ, ಟ್ರೇಡ್ ಯೂನಿಯನ್ಸ್ಗಳು ತಮ್ಮ ಸದಸ್ಯರ ಪರವಾಗಿ ಕಾನೂನು ಕ್ರಮಗಳನ್ನು ತೆಗೆದುಕೊಳ್ಳಬಹುದು. ಟ್ರೇಡ್ ಯೂನಿಯನ್ಗಳ ನಿರ್ವಹಣೆ. ಟ್ರೇಡ್ ಯೂನಿಯನ್ಸ್ಗಳು ತಮ್ಮ ಕಾರ್ಯಚಟುವಟಿಕೆಗಳನ್ನು ನಿರ್ವಹಿಸಲು ನಿಯಮಗಳನ್ನು ಹೊಂದಿರಬೇಕು. ಈ ನಿಯಮಗಳು ಟ್ರೇಡ್ ಯೂನಿಯನ್ಸ್ಗಳ ಕಾರ್ಯಚಟುವಟಿಕೆಗಳನ್ನು ಸುಗಮಗೊಳಿಸುತ್ತವೆ. ಟ್ರೇಡ್ ಯೂನಿಯನ್ಗಳ ವಿಲೀನ. ಟ್ರೇಡ್ ಯೂನಿಯನ್ ವಿಲೀನಗಳ ಮಾಡಿಕೊಳ್ಳಬಹುದು ಹಾಗೂ ತಮ್ಮ ಹೆಸರನ್ನು ಬದಲಾಯಿಸಿಕೊಳ್ಳಬಹುದು. ಅರ್ಜಿ ಮೂಲಕ ಅದನ್ನು ಪಡೆಯಬಹುದಾಗಿದೆ. ಟ್ರೇಡ್ ಯೂನಿಯನ್ಗಳ ರದ್ದುಪಡಿಸುವಿಕೆ. ಟ್ರೇಡ್ ಯೂನಿಯನ್ಸ್ಗಳ ಪಂಜೀಕರಣವನ್ನು ರದ್ದುಪಡಿಸಲು ಕಾನೂನು ಪ್ರಕ್ರಿಯೆ ಇದೆ. ಉದಾಹರಣೆಗೆ, ಟ್ರೇಡ್ ಯೂನಿಯನ್ಸ್ಗಳು ಕಾನೂನು ನಿಯಮಗಳನ್ನು ಉಲ್ಲಂಘಿಸಿದರೆ ಪಂಜೀಕರಣವನ್ನು, ರಿಜಿಸ್ಟ್ರೇಷನ್ ಅನ್ನ ರದ್ದುಪಡಿಸಬಹುದು. ಇವುಗಳಲ್ಲಿ ಒಂದೇ ಪ್ರಕಾರ ಎಲ್ಲವೂ ಪ್ರಸ್ತುತ ಸಮಾಜದಲ್ಲಿನ ಪ್ರಾಮುಖ್ಯತೆಯ ವಿಚಾರಗಳು. ನಾವು ಆರೋಗ್ಯ, ರಾಜಕೀಯ, ಕಾರ್ಮಿಕ ಕಾನೂನುಗಳು ಮತ್ತು K S R T C ಬದಲಾವಣೆಗಳನ್ನು ಹೇಗೆ ಅರ್ಥ ಮಾಡಿಕೊಳ್ಳಬಹುದು ಎಂಬುದನ್ನು ನೋಡಿದರೆ ನಮ್ಮ ಜೀವನ ಗುಣಮಟ್ಟವನ್ನು ಹೆಚ್ಚಿಸಲು ಕ್ರಮಗಳನ್ನು ತೆಗೆದುಕೊಳ್ಳಬಹುದಾಗಿದೆ. ಇತ್ತೀಚಿನ ಬೆಳವಣಿಗೆಗಳು ನಮ್ಮ ಹೆಜ್ಜೆ ಹಾಕುವ ದಾರಿ ಮುಚ್ಚಿದಂತೆ ಇಲ್ಲದೆ ನಮ್ಮ ಹಕ್ಕುಗಳನ್ನು ಕಾಯ್ದುಕೊಳ್ಳಲು ನಾವು ಹೆಚ್ಚು ಜಾಗರೂಕತೆರಾಗಬೇಕಾಗಿದೆ. ಸರ್ಕಾರದ ಮತ್ತು ನಿರ್ವಹಣೆಯ ಪ್ರತಿಕ್ರಿಯೆ ಏನಿದೆ? ಈ ಹೋರಾಟವು ಸರ್ಕಾರ ಮತ್ತು ಉದ್ಯಮಗಳ ಮೇಲೆ ಒತ್ತಡವನ್ನು ತಂದಿತು. ಸರ್ಕಾರವು ಹೊಸ ಕಾರ್ಮಿಕ ನೀತಿ ತರಲು ಪ್ರಾರಂಭಿಸಿತು. ಆದರೆ ಇದರಿಂದ ಲಾಭ ಹೊಂದಿದವರು ಮುಖ್ಯವಾಗಿ ಉದ್ಯಮಿಗಳು ಮತ್ತು ಸರ್ಕಾರವೇ ಆಗಿದ್ದವು. ಆದುದರಿಂದ ಹತ್ತೊಂಬತ್ತು ನೂರ ಇಪ್ಪತ್ತಾರರ ಕಾರ್ಮಿಕ ಹೋರಾಟ ಭಾರತದ ಕಾರ್ಮಿಕ ಚಳವಳಿ ಅವುಗಳ ಹಕ್ಕುಗಳ ಸಕ್ಷಮತೆಯನ್ನು ಸ್ಥಾಪಿಸಿತು. ಆದರೆ ಹೋರಾಟ ಒಂದು ಕಠಿಣ ಹಂತವಾಗಿದ್ದರೂ ಕಾರ್ಮಿಕರ ಹಕ್ಕುಗಳನ್ನು ಮತ್ತಷ್ಟು ಪ್ರಬಲಗೊಳಿಸಲು ಮುಂದಿನ ಹೋರಾಟಗಳಿಗೆ ದಾರಿ ಹಾಕಲು ಸಹಾಯ ಮಾಡಿತು. ಈ ಕುರಿತು ಹೆಚ್ಚಿನ ಮಾಹಿತಿಗಾಗಿ ನನ್ನನ್ನು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ಹಂಚಿಕೊಳ್ಳಿ. ವಂದನೆಗಳು.